ಸೊನಾರಿ ನಾಡಿಗೂ ಬರಗಾಲ ಬಿತ್ತು, ಬಾರಮತಿ ನಾಡಿಗೂ ಬರಗಾಲ ಬಿತ್ತು, ಮಳಿ ಕರುವಂತ ತಾಕತ್ತಿವರಲ್ಲಿ ಇತ್ತೋ ಏನಿಲ್ಲೋ ಅಂತ ಕೇಳ್ಯಾರ.
ಹಾ ಆಹಾ, ಇಲ್ಲದ್ರ ಮಾತ.
ಏಳತಲೆ ಗುರು ಸೊನಾರಿ ಸಿದ್ಧರ ನಾಡಿಗೆ ಬರಗಾಲ ಬಿತ್ತು ಸೊನಾರಿ ಭೂಮಿಗೆ.
ಹೌದು
ಅವಾಗ ಸೋಮರಾಯ ತುಕ್ಕಪ್ರಾಯನೇ ನನ್ನ ಕಿಲ್ಲಾರ ಕಾಯ್ತಾರ ಅಂತೇಳಿ ಕಿಲ್ಲಾರ ಹೊಡೆದ ಹಚ್ಚಿದ.
ಹೌದು.
ಹಂಗಿಲ್ಲದು.
ಹಾ
ಸೊನಾರಿ ನಾಡಿಗೆ ಬರಗಾಲ ಬಿತ್ತು.
ಹಾ
700 ಕಿಲ್ಲಾರದೊಳಗೆ ಶಿವನ ಸಲಗಾರ ಗೋಳಿತ್ತು.
ಎತ್ತಲ್ರಿಪ್ಪ.
ಗೋಳಿ ಕೊಳ್ಳಾಗ ಚೀಟಿ ಬರೆದು ಕಟ್ಟಿದ.
ಹಾ ಹಾ, ಏನು ಕಟ್ಟ್ಯಾನ್ರಿಪ್ಪ?
ನಮ್ಮ ಸೊನಾರಿ ನಾಡಿಗೆ ಬರಗಾಲ ಬಿದ್ದದ.
ಬಿದ್ದವ
ಈ ಶಿವನ ಸಲಗಾರ ಗೂಳಿ ಕೊಳ್ಳಾಗಿಂದ ಚೀಟಿ ಬಿಚ್ಚಿ ನೋಡ್ರಿ, ನಮ್ಮ ನಾಡಿಗೆ ಬರಗಾಲ ಬಿದ್ದದ.
ನೋಡ್ರಿ.
700 ಕಿಲ್ಲಾರ ರಕ್ಷಣೆ ಯಾರು ಮಾಡೋರಿದ್ರು ನೀವು ಮಾಡ್ರಿ.
ಹಾ ಹಾ, ಹೌದು
ನನ್ನ 700 ಕಿಲ್ಲಾರ ಶಿವನ ಸಲಗಾರ ಗೂಳಿ ಮಾತ್ರ ನಾ ಅದಕ್ಕೆ ಮಾಲೀಕ.
ಹೌದು,
ನೀವು ಯಾರು ರಕ್ಷಣೆ ಮಾಡ್ತೀರಿ, ಇವ್ರ ಹೊಟ್ಟಿಲಿ ಏನು ಹುಟ್ಟುತ್ತವ ಅವೆಲ್ಲ ನಿಮ್ಮ ಕಡೆಗೆ ಮುಂದೆ 700 ಕಿಲ್ಲಾರ ಶಿವನ ಸಲಗಾರ ಗುಳಿ ನನಗೆ ತಂದು ಕೊಡ್ಬೇಕಂತೇಳಿ ಆ ಚೀಟಿ ಒಳಗೆ ಮಜ್ಕೂರ್ ಇತ್ತು.
ಮಾಡ್ತೀರಿ. ಹಾ, ಮಜಕೂರುತ್ತಲ್ರಿಪ್ಪ.
700 ಕಿಲ್ಲಾರ ಮೇಲ್ಕೊತ್ತ ಬಂದು ಸೋಮರಾಯ ತುಕ್ಕಪ್ರಾಯನ ಕೈಯಾಗ ಸಿಕ್ಕು ಶಿವನ ಸಲಗಾರ ಗುಳಿ ಕೊಳ್ಳಾಗಿಂದ ಚೀಟಿ ತೆಗೆದು ಓದಿ ನೋಡಿದ್ರು.
ಹಾ, ಹೌದ್ರಿಪ್ಪ. ಹಾಗೇನಾಗ್ತದ?
ಇಲ್ಲಿವರೆಗಾದ್ರೂ ಆ ಮಾತು ರೂಢಿ ಒಳಗುದದ.
ಹಾ,
ಬಾರಮತಿ ಗೌಡರು 700 ಕಿಲ್ಲಾರು, 700 ಕಿಲ್ಲಾರು ಕಟ್ಟಿಲ್ಲ, ಎದಿಲ್ಲ, ಅವು ಹೆಚ್ಚಾಗಿಲ್ಲ.
ಹೆಚ್ಚಾಗಲ್ರಿಪ್ಪ. ಹೆಂಗೋ ಜಮಾವ
ಯಾಕೆ 700 ಅಂದಾರಂದ್ರ ಗುರು ಕೊಟ್ಟಂತಾವ್ 700 ಕಿಲ್ಲಾರ ಒಂದು ಶಿವನ ಸಲಗಾರ ಗೋಳಿ.
ಯಾಕ್ರಿಪ್ಪ? ಹೌದು.
ಅದ್ರ ಹೊಟ್ಟಿಲೆ ಹುಟ್ಟಿದ್ದು ಎಲ್ಲ ಸೋಮರಾಯ ತುಕ್ಕಪ್ರಾಯ ಗೌಡ್ರು ಏನ್ ಮಾಡ್ತಿದ್ರು, ಯಾರಿಗೆ ಇಲ್ಲ ತರ ಅವ್ರಿಗೆ ಒಂದು ಕರ ಕೊಡ್ತಿದ್ರು.
ಹಾ ಹಾ, ಹೌದು ಹೌದು.
ಒಂದು ಹೋರಿ ಹುಟ್ಟಪ್ಪ ಅಂತಂದ್ರ ಗುರುವಿನ ಮಠಕ್ಕೆ ಸೊನಾರಿಗೆ ಒಯ್ದು ಗೂಳಿ ಬಿಡ್ತಿದ್ರು.
ಹಾ ಹಾ,
700 ಕಿಲ್ಲಾರ ಒಂದು ಶಿವನ ಸಲಗಾರ ಗೋಲಿ ಮಾತ್ರ ಇರ್ತಿದ್ರು.
ಹೌದು.
ಆ ಚೀಟಿ ಓದಿ ನೋಡಿದ್ರು, ಸೊನಾರಿ ನಾಡಿಗೂ ಬರಗಾಲ ಬಿತ್ತು, ಬಾರಮತಿ ನಾಡಿಗೂ ಬರಗಾಲ ಬಿತ್ತು, ಮಳಿ ಕರುವಂತ ತಾಕತ್ತಿವರಲ್ಲಿ ಇತ್ತೋ ಏನಿಲ್ಲೋ ಕೇಳ್ಯಾರ.
ಹಾ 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 ಆಹಾ, ಇಲ್ಲದ್ರ ಮಾತ.
ಕೇದಾರ್ ಮಾಸ್ತರ್ ನನಗೊಂದು ಮಾತು ಹೇಳ್ತೀನಿ ಕೇಳು.
ಏನ್ರಿಪ್ಪ ಅದು?
ಸೊನಾರಿ ನಾಡಿಗೆ ಬಾರಮತಿಗೆ ಅಟ್ಟೆ ಬರಗಾಲ ಬಿದ್ದಿಲ್ಲ.
ಹಾ
ಬಾರಮತಿ ನಾಡಿನ ಬರಗಾಲ ಬಿದ್ದ ಟೈಮ್ದಾಗ ಸೋಮರಾಯ ತುಕ್ಕಪ್ರಾಯ ಮಳಿ ಕರು ತಾಕತ್ತಿಲ್ಲ ಅಂತ ನೀ ಕೇಳಿದಿ.
ಹಾ ಹಾ,
ಇದಕ್ಕಿಂತ ಮೊದಲು 3 ಜಾಗದೊಳಗೆ ಬರಗಾಲ ಬಿದ್ದದ.
ಇದಕ್ಕಿಂತ ಮೊದಲ
3 ಜಾಗದೊಳಗೆ ಬರಗಾಲ ಬಿದ್ದದ.
ಬಿದ್ದದ.
ಮಳೆ ಕರುವಂತ ತಾಕತ್ತು ಅವರಲ್ಲಿ ಇತ್ತು.
ಹಾ ಹಾ,
ಖರೆ ಯಾಕೆ ಕರೆದಿಲ್ಲ ಅಂತ ಕೇಳಿದ್ರ, ಒನೆ ಮನೆ ಚಂದ ನಮ್ ಗಜೆ ಗಜೆ ಮಾಣಿಕಂ ಸಾಧು ಹಾನಯ ಸರ್ವತ್ರಮ್ಮ.
ಯಾಕ್ರಿಪ್ಪ ಅದು?
ನದಿ ಹರಿತಿರ್ಬೇಕು, ಜ್ಞಾನಿ ತಿರುಗ್ತಿರ್ಬೇಕು.
ಹಾ ಹಾ, ಜ್ಞಾನಿ ತಿರುಗ್ತಿರ್ಬೇಕು.
ನಿತ್ತಲ್ಲಿ ನೀರು ಕೆಡ್ತದ, ಜ್ಞಾನಿ ಕುತ್ತಲ್ಲಿ ಕೆಡ್ತಾನ.
ಹಾ ಹಾ, ಕೆಡ್ತಾನಲ್ರಿಪ್ಪ.
ಸತ್ಯ ಧರ್ಮರಲ್ಲಿ, ಸತ್ಯ ಶರಣರಲ್ಲಿ, ಸತ್ಯ ಸಿದ್ಧರು ಜಗತ್ತು ಕಲ್ಯಾಣ ಮಾಡ್ಬೇಕಾಗಿತ್ತು.
ಹೌದು.
ಪಾರ್ವತಿ ಗೌಡ್ರು ಆ ನಾಡು ಬಿಡ್ಬೇಕಾಗಿತ್ತು. ಮುಂದ 700 ಬ್ಯಾಡ್ರಿಗೆ ಹೊಡಿಬೇಕಾಗಿತ್ತು.
ಹಾ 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 ಹೊಡಿಬೇಕಾಗಿತ್ತು.
ಮಾಳಿಂಗರಾಯ ಹೋಗಿ ಬೀರದೇವ್ರು ಕೂಡ್ಬೇಕಾಗಿತ್ತು.
ಹೌದು.
ಹಳ್ಳಿ ಹಣಬರ ದಿಲ್ಲಿ ಭಾಷಣ ಪಟ್ಟಣದೊಳಗ 12,000 ದಂಡ.
ಹಾ
ಯಾವ ಸುಲ್ತಾನ್ ಭಾಷಾ ಇಬ್ಬರು ಮಂದಿ ಹೆಂಡ್ರು ಸೌತಿ ಮಕ್ಕಳ ಪಾಲ ಸರಿ ಮಾಡಬೇಕಾಗಿತ್ತು.
ಹೌದು. ಸರಿ ಮಾಡ್ಬೇಕಾಗಿತ್ತು.
ಇಂತಿಂತ ಜಗತ್ತ ಕಲ್ಯಾಣ ಮಾಡುವ ಸಂಬಂಧ ಬಾರಮತಿ ನಾಡಿಗೆ ಬರಗಾಲ ಬಿದ್ದಾಗ ಏಳ್ತೇಲಿ ಗುರು ಸೊನ್ನಾರಿ ಸಿದ್ಧ ಹೇಳ್ದ, ನಿಮ್ಮಿಂದ ಜಗತ್ತ ಕಲ್ಯಾಣ ಆಗ್ಬೇಕಾಗ್ಯದ.
ಹಾ ಹೌದು.
ಈ ಬಾರಮತಿ ನಾಡವನ್ನ ಬಿಟ್ಟು ಹಿಪ್ಪಿ ಸಾರಂಗ ಗುಡ್ಡದ ಮ್ಯಾಗಿನ ಹಾಯ್ದು ಮುಂದೆ ನೀವು ಉಮ್ರಜ್ಜಿ ಉಮ್ರಾ ಠಾಣಕ್ಕೆ ಹೋಗ್ರಿ, ಜಗತ್ತ ಕಲ್ಯಾಣ ಆಗುವುದಂತ ಹೇಳಿ ಆಕಾಶವಾಣಿ ಆದಾಗ ಮಳಿ ಕರೀಲಿಲ್ಲ.
ಹೌದು. ಹಾ ಹಾ
ಅದಕ್ಕೆ ಅವರು ಸಾಗಿ ಬಂದಾರ.
ಹಾ ಹಾ ಹಾ
ಸೊನಾರಿ ನಾಡಿಗೆ ಬರಗಾಲ ಬಿತ್ತು, ಸೊನಾರಿ ಸಿದ್ಧ ಯಾಕೆ ಮಳೆ ಕರೀಲಿಲ್ಲ ಅಂತಂದ್ರ
ಯಾಕ್ರಿಪ್ಪ ಅದು?
ಈ ಕಿಲ್ಲಾರಗಳು ನನ್ನ ಶಿಶು ಮಕ್ಕಳಿಗೆ ಹೋಗಿ ತಲುಪಬೇಕಾಗ್ಯದ.
ಹಾ ಹಾ
ಇದರಿಂದ ಜಗತ್ತಿಗೆ ಮಂದಿ ಜನಿಗೆ ಹೋಗಿ ಮುಟ್ಟಬೇಕಾಗ್ಯದ. ಈ 700 ಕಿಲ್ಲಾರ್ದು ಕಡೆಗೆ ಬಂದು ಶಾಡ ಬಾಬನ ಗುಡದಾಗ ಬಂದಿವು 700 ಕಿಲ್ಲಾರಗಳು ಉಳಿಬೇಕಾಗ್ಯದ ಅಂತೇಳಿ ಗುರುವಿನ ಆಜ್ಞೆ ಇತ್ತು.
ಹಾ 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 ಆಜ್ಞೆ ಐತಲ್ರಿಪ್ಪ.
ನಿನ್ನ ಪ್ರಶ್ನೆ ಉತ್ತರ ಹಿಂಗದ.
ಹೆಂಗದ?
ಇನ್ನು ಪಾಳಕ್ ಪಾಳ ಮುಂದೆ ಹೋಗುದು ಬೇಡ.
ಹೊಟ್ಟೆ ಬೇಡ.
ಹಿಂದ ತಂದಿ ಮುಂದ ನಂದಿ, ಹೋದಂತ ನಂದಿ ಹಿಂದೆ ಯಾಕೆ ಹೊಳೆ ಬರ್ತೇಳಿ ನೀವು ಉತ್ತರ ಬಿಡಿಸಿದಿ.
ಹಾ ಹಾ ಅಲ್ಲ.
ಉತ್ತರ ಅದ ಅಲ್ಲದು. ಹೌದಾ?
ಹೌದು.
ಅವ್ರ ಎಕಡೆಯಿಂದ ಬಂದಾರ? ಮೂಡಲ ದಿಕ್ಕಿನಿಂದ ಬಂದಾರ.
ಬಂದಾರಲ್ರಿಪ್ಪ.
ದಯವಿಟ್ಟು ತೂಕ ಮಾಡ್ರಿ.
ಹಾ ಹಾ
ಸೂರ್ಯ ಉದಯ ಆಗುವ ದಿಕ್ಕಿನಿಂದ ಬಂದಾರ. ಎಲ್ಲಿಂದ ಬಂದಾರ ಕೇಳು.
ಎಲ್ಲಿಂದ ಬಂದಾರ್ರಿಪ್ಪ ಅದು?
ಆಂಧ್ರ ಪ್ರದೇಶ ರಾಜ್ಯ ಕರ್ನೂಲು ಜಿಲ್ಲಾ ಆತಂಪುರ ತಾಲೂಕ ಶ್ರೀಶೈಲಗಿರಿಯಲ್ಲಿ ಕಂಬಳಿ ಮಠ ಮಾಡಿ ಈಗ ಸದ್ಯ ಅದಕ್ಕೆ ಕಂಬರಿ ಕೊಲ್ಲ ಅಂತ ಕರೀತಾರ.
ಹಾ ಹಾ ಹೇಗ್ ಕರ್ತಾರಲ್ರಿಪ್ಪ?
ಅಲ್ಲಿಂದ ಅಮೋಘ ಸಿದ್ಧ ಹಿಂದ ತಂದಿಗೆ ಮುಂದ ನಂದಿಗೆ ಮಾಡ್ಕೊಂಡು ಭೂತಾಳ ಸಿದ್ಧನ ಕರ್ಕೊಂಡು ಸಾಗಿ ಕರ್ನಾಟಕ ರಾಜ್ಯ ಗೀಜಗನಹಳ್ಳಿ ಪಟ್ಟಣ, ಅದೇ ಈಗ ವಿಜಯಪುರ.
ಹಾ ಹಾ ವಿಜಯಪುರ.
ಮೂರೂರು ಸೀಮೆ ಮುಮ್ಮೆಟ್ಟ ಗುಡ್ಡದ ಮೇಲೆ ಬಂದ ನಿಂತು ನೋಡಿದ, ನನ್ನ ಗುರು ಇನ್ನೂ ಬಂದಾನ ಇಲ್ಲ ತಿರುಗಿ ನೋಡಿದ.
ಹಾ ಹಾ
ಶಿವಪುರ ಹಟ್ಟಿಯಾಗ ಗುರು ಸೋಮಲಿಂಗ ಮಾಯಾದ.
ಹೌದು.
ಶಿವಪುರ ಹಟ್ಟಿ ಮುರಿದು ಮಕನಾಪುರ ಆಯ್ತು.
ಹಾ ಹಾ ಮಕನಾಪುರ ಐತಲ್ರಿಪ್ಪ.
ಮುಂದೆ 3 ಮೈಲ್ ಮೇಲೆ ತಾ ನಂದಿ ಹೋಗಿತ್ತು.
ಹೋಗತ್ತಲ್ರಿ ಮುಂದ.
ತಂದೆನ ಬಿಟ್ಟು 3 ಮೈಲ ಅಮೋಘ ಸಿದ್ಧ ಬಂದಿದ್ದ.
ಹೌದು ಹೌದು.
ಹೌದಾ? ಮಕನಾಪುರಕ್ಕ ಅರಕೇರಿ ಗುಡ್ಡಕ್ಕೆ 3 ಮೈಲ್ ಅದ.
3 ಮೈಲದ
3 ಮೈಲಿನ ಮೇಲೆ ಗುರು ಮಾಯಾದ. 3 ಮೈಲಿಗೆ ಬಂದ ಶಿಷ್ಯ ಇಲ್ಲಿ ಗುಡ್ಡದ ಮೇಲೆ ಹೋದ.
ಉಳ್ದ.
ಮುಂದೆ 3 ಮೈಲ ನಂದಿ ಹೋಗಿತ್ತು.
ಹಾ
ಅದೇ ಈಗ ವಿಜಯಪುರ ಜಿಲ್ಲಾ ತಿಕೋಟ ತಾಲೂಕು ಸೋಮದೇವ್ರ ಹಟ್ಟಿ ಒಳಗೆ ನಂದಿ ಅದ.
ಹಿಂಗದ ಮಾತ.
ಸೋಮದೇವ್ರ ಹಟ್ಟಿಗೆ ಅರಕೇರಿ ಗುಡ್ಡಕ್ಕ 3 ಮೈಲ, ಅರಕೇರಿ ಗುಡ್ಡಕ್ಕ ಮಕನಾಪುರಕ್ಕ 3 ಮೈಲ.
ಹಾ ಹೌದು ಹೌದು.
ಈ 6 ಮೈಲ್ ಒಳಗೆ ಈ 3 ಮೈಲಿನ ಈ ಗಂಡಾಂತರಗಳು ಆಗ್ಯಾವ.
ನಡೆದವ್ರಿಪ್ಪ. ಹೌದು. ಹಾ ಹಾ
ಅದಕ್ಕೆ ಮಾತು ಗಾತಾಗಬಾರ್ದು, ಮಾಣಿಕ್ಯವಾಗಿಟ್ಟುಕೊಂಡು ಅವ್ರು ಕೇಳಿರ್ತಕ್ಕಂಥ ಮಾತಿಗೆ ನಾವು ಈ ರೀತಿಯಾಗಿ ಉತ್ತರ ಕೊಟ್ಟಿವಿ.
ಇಟ್ಟುಕೊಂಡು
ಇದನ್ನು ಬಿಟ್ಟು ಬೇರೆ ಅಂತಂದ್ರೆ ನೀವು ಹೇಳ್ರಿ, ನಂದೇನು ತಕರಾರಿಲ್ಲ.
ಹೇಳ್ಬೋದು. ಹಾ ಹಾ
ನೀವು ಸರ್ವಜ್ಞ ನನ್ನ ಜೋಡಿ ಹಾಡ್ರಿ, ನಿಮ್ ಜೋಡಿ ಭಂಡಾರ ಹಿಡಿಯಕ್ ನಾ ಇಲ್ಲ ಅನ್ನಂಗಿಲ್ಲ.
ಹೊಟ್ಟೆ ಆಗಿಲ್ಲ.
ಹಾ, ಬೇಕಾದಾಗ ಹಿಡ್ರಿ, ನಾ ಏನ್ ಬೇಡ ಅನ್ನಂಗಿಲ್ಲ.
ಹೌದು. ಹಾ ಹಾ
ನೀ ಹಳೆ ಅದಿ, ನಾ ಮಾವದಿನಿ.
ಹೌದು.
ಈ ಮಾತು ಸಿದ್ಧಲ್ಲ.
ಸೇತದ.
ಇದನ್ನ ಅಲ್ಲ ನೀ ಮಾತಾಡಂದ್ರ ಮಾತಾಡು, ನೀ ಯಾಕೆ ಮಾತಾಡಿದೆ ಅನ್ನೋದು ನನಗೆ ಗುರ್ತೈತಿ.
ಹಾ ಹಾ ಹೌದು.
ಜನಪದ ಸಾಹಿತ್ಯ ದರ್ಶನ ಏನ್ ಮಾತಾಡ್ತಿಪ್ಪ ಅಂತಂದ್ರೆ ಮಾಳಿಂಗರಾಯನ ಮಾಡಿದ ಈರಮ್ಮ ಶರಣಿ, ಅಮೋಘ ಸಿದ್ಧನ ಮಾಡಿದ ಪದ್ಮಾವತಿ, ಚಿಕ್ಕದೊಡ್ಡಪ್ಪನ ಮಕ್ಕಳಂತೆ ಅಂತ ಹೇಳಿ ಅದ್ರಾಗ ಬರ್ದಾರ
ಹಾ ಹಾ ಬರ್ದಾರಲ್ರಿಪ್ಪ.
ನೋಡ್ರಿ. ಇದನ್ ತೂಕ ಮಾಳಿಂಗರಾಯನ ಮಾಡಿದ ಈರಮ್ಮ ಶರಣಿ, ಅಮೋಘ ಸಿದ್ಧನ ಮಾಡಿದ ಪದ್ಮಾವತಿ, ಚಿಕ್ಕದೊಡ್ಡಪ್ಪನ ಮಕ್ಕಳಂತೆ ಅಂದ್ರ ಅಣ್ಣ ತಮ್ಮನ ಮಕ್ಕಳು.
ಹಾ ಹಾ ನೋಡಪ್ಪ ಅದ. ಹೌದು.
ಅಂದ್ರ ಅವ ಅಣ್ಣ ತಮ್ಮ ಆದ್ರ ಅವ್ರಿಬ್ರು ಅಂತ ಇವ್ ಹೇಳ್ತಾನ.
ಹಾ ಹಾ ಹೇಳ್ತಾನ್ರಿಪ್ಪ.
ನರೋಟಿ ನಗರ ಯಾರು? ನರಟ್ಟಿ ನಗರ ಯಾರು?
ಹೆಂಗೋ ಅಯ್ಯೋ.
ನರಟ್ಟಿ ನಾಗರಾಯನ ಮಗಳ ಪದ್ಮಾವತಿನ ಅಮೋಘ ಸಿದ್ಧ ಕೊಟ್ಟದ.
ಹಾ ಹೇ ಕೊಟ್ಟದಲ್ರಿಪ್ಪ.
ಅದೇ ನರಟ್ಟಿ ನಾಗರಾಯನ ಅಣ್ಣ ಕೋರಿ ಚಂದ್ರಾಮನ ಮಗಳ ಈರಮ್ಮ ಶರಣಿನ ಮಾಲಿಂಗರಾಯ ಕೊಟ್ಟದ.
ಹೌದು.
ಇಲ್ಲಿ ಬೆಡಗ ಬದಲದಾವು, ಬದಲದಾವು.
ಬೆಡಗ ಬದಲದವು. ಹಾ ಹಾ ಹೆಂಗದ ಮಾತ?
ನರಟ್ಟಿ ನಾಗರಾಯ ನಾದಿನೀಗ ನೀನು ಅಮೋಘ ಸಿದ್ಧಿದ್ದಂಗ.
ಹಾ ಹಾ
ಪದ್ಮಾವತಿ ಮಗಳನ್ನ ಕೊಟ್ಟಿ ನನ್ನ ಮೇಲೆ ನೀ ಏನಾದ್ ನನಗ ಅಳ್ಯ.
ಅದೇ. ಹೌದು.
ಇನ್ನು ಹೊಳ್ಳಿ ನಿನ್ನ ಮಗಳ
ಹಾ
ರೆಬ್ಕನ್ನು ಕೊಟ್ಟ ಟೈಮ್ದೊಳಗ ಹೊನ್ನಪ್ಪ ಗೌಡಗ, ಅವಾಗ ನೀ ಮಾಮ ಆಗ್ತಿ, ಇವ್ ಒಳೆ ಆಗ್ತಾನ ನೋಡು.
ಹಾ ಹಾ
ನಾ ಅಲ್ಲಿ ಮತ್ತ ಇವ್ ಒಳೆ ಆಗ್ತಾನ.
ನಾಯ. ಹೌದು. ಹೆಂಗೋ ಮಾಮ?
ಹಿಂಗದ ಮಾತ.
ಹೌದು.
ಇದೇ ಚಿಕ್ಕೋಡಿ ಭಾಗದಾಗ ಬಂದ ರೆಬ್ಕ ಹೋಗಿ ಜನ್ನವಾಗ್ಯಾಳ, ಅಕ್ಕಿ ಉದರದಿಂದ ಮಲಕಾರ ಸಿದ್ಧ ಹರ್ಯಾಣ ಸಿದ್ಧ ಹುಟ್ಟ್ಯಾರ.
ಹಾ ಹಾ ಹಾ
ಹಿಂಗದ ಇತಿಹಾಸ.
ಹೆಂಗದ ಮಾತ?
ನೀ ಎಲ್ಲಿ ಮಾತಾಡ್ತಿ ಮಾತಾಡು, ತಂದ ಅಲ್ಲಿಗೆ ಹಚ್ತೀನಿ.
ಹೌದು.
ನೀ 7-8 ವರ್ಷ ಆ ಕಡೆ ಹಾಡಿಕೆ ಮಾಡಿದಂಗ ಅಲ್ವಾ ಬಾಯಿ ಕಡೆ.
ಹಾ ಹಾ
ಇಲ್ಲಿ ಎಂಟ್ರಿಗಳೇ ಬೇಕಿಲ್ಲಿ.
ಹೌದು.
ಮಾಳಿಂಗರಾಯನ ಮಠ ಮನ್ಯಾಗ ಯಾರ್ಯಾರು ಅದಿರ್ ಬರ್ರಿ, ಎಟ್ಟೆಟ್ಟು ಮಂದಿ ಇದೀರಿ ಬರ್ರಿ. ನೀ 7-8ರಿಂದ ಎಲ್ಲಿ ಹೋಗಿದ್ದಿ?
ನೋಡಪ್ಪ ಅದ.
7-8 ವರ್ಷ ಎಲ್ಲಿ ಹೋಗಿದ್ದಿ?
ಎಲ್ಲಿ ಹೋಗಿದೆ ಮಾವ?
ಒಂದ್ ಮಾತು ಹೇಳಿದವ, ಅವ್ರ ಪಿನ್ ನನಗೆ ಒಟ್ಟ ಬೇಡ.
ಏನ್ರಿ? ನೋಡಪ್ಪ ಅದಗದ.
ಆ ಅರಳಿಕಟ್ಟಿ ಪೂಜಾರಿ ಮಗ 5-6 ಪಿನ್ ದಿಂಬಿನ ಮ್ಯಾಗಿನ ಓದ್ ಕೊಟ್ಟಾನ, ಕೊಳ್ಳಾಗ ಹಾಕೊಂಡದಿ.
ಹಾ ಚುಚ್ಚಾನ್ ಹೊತ್ತು ಹೋಗಿ
ನಾಚಿಕೆ ಬರೋದಿಲ್ಲ ನಿನ್ನ ಜನ್ಮಕ್ಕೆ, ಎದರಲ್ಲಿ ಹೊಡಿಲಿ ನಾನು.
ನೋಡಪ್ಪ ಅದಗದ.
ಈ ಮಾತು ಸುಳ್ಳಂದ್ರ ಜಡಿ ಬಿಟ್ಟು ನುಡಿ ಹೇಳು ಮಾರಾಯ, ಹೆಗಲ ಮೇಲೆ ಜಾಡಿ ಐತೆ, ಅವನ ಹಾನಿ ಮಾಡಿಸಿ ಕೇಳು.
ಕೇಳ್ರಿ.
ಇನ್ನೊಂದ್ ಎರಡನೇ ಮಾತ, ಒಂದು ಕ್ಯಾಲಿ ಹಾಡಿದವ ಬಾ ಭಂಡಾರ ಜ್ಯೋತಿ
ಏನ್ರಿಪ್ಪ? ಏನತ್ತದು? ಕಾಪಿ ಮಾಡಿ ಹಾಡ್ಬೇಡತ್ ಮತ್ತ ನಮ್ಮ.
ಕಾಪಿ ಮಾಡಿ ಹಾಡ್ಬಾರ್ರಿ, ನಂದು ನೋಡಿ ನೀವು ಈ ಕ್ಯಾಲಿ ಬರ್ದರಿ.
ನೋಡಪ್ಪ ದಗದ ಬಪ್ಪರೆ ಮಾವ.
ನಾ ಬಹಳ ಮಾತಾಡಂಗಿಲ್ಲ,
ಹಾ
ನಿಮ್ಗೆ ಒಂದೇ ಮಾತು ದೈವದೊಳಗೆ ಹೇಳ್ತೀನಿ.
ಹಾ
ಕೇದಾರ್ ಮಾಸ್ತರ್ ಮ್ಯಾಲ ಮಾತಾಡಿದವ ನಾಗು ಮಾಸ್ತರ.
ಹೌದು.
ಒಂದು ತಿಂಗಳು 1.5 ತಿಂಗಳಾಯ್ತು ಅಮರೇಶ್ವರ ಮಹಾರಾಜ ಕಡೆಯಿಂದ ಉಪದೇಶ ತಗೊಂಡಾನ,
ಹೇ ತಗೊಂಡಾರಲ್ರಿಪ್ಪ. ಹೌದು.
ಶಿಷ್ಮಗ ಆಗ್ಯಾನ, ಹೌದಿಲ್ಲ?
ಹಾ ಹಾ ಹೌದು.
ನಾಗು ಮಾಸ್ತರ್ ಖರೆ ನೀ ನಿಮ್ಮ ಗುರುವಿನ ಸಾಕ್ಷಿಯಾಗಿ ಹೇಳು, ಹಳ್ಳೂರು ಸತ್ಯಪ್ಪ ಮಾಸ್ತರ್ ಕಾಪಿ ಮಾಡಿ ಕೇದಾರ್ ಬರ್ದಾನಂತ ಹಿಂಗ ಹೇಳು ಒಂದು.
ಹಾ ಹಾ ಒಂದು.
ಇಲ್ಲ ಕೇದಾರ್ ಮಾಸ್ತರ್ನ ಕಾಪಿ ಮಾಡಿ.
ಹಾ
ಸತ್ಯಪ್ಪ ಮಾಸ್ತರ್ ಬರ್ದಾನಂತ ನಿನ್ನ ಗುರುವಿನ ಸಾಕ್ಷಿಯಾಗಿ ಹೇಳು.
ಹಾ ಹಾ.
ನಾ ಒಂದು ಕಾಪಿ ಮಾಡಿ ಸರ್ ಕರ್ತಾ ಇವತ್ತು ಕ್ಯಾಲಿ ಬರ್ದಿನಂದ್ರ ಏನ್ 11,000 ರೊಕ್ಕ ಮುಗಿಸಿನ ಕೇದಾರ ಮಾಸ್ತರ್ ಕೊಟ್ಟ ಕಾಲ್ ಬಿದ್ದು ಹೋಗ್ತೀನಿ.
ಹಾ ಹಾ.
ಇದು ಮರಗಮ್ಮ ತಾಯಿ ಬೀರದೇವ್ರ ಸಾಕ್ಷಿಯಾಗಿ.
ಹಾ ಹಾ. ಬೆತ್ತಡ ಒಮ್ಮೆ ಈಗ. ಹೌದು ಹೌದು. ಹಾ.
ಇದೇ ಅಮರೇಶ್ವರ ಮಹಾರಾಜರ ಉಪದೇಶ ಕೊಟ್ಟಾರ ನಾಗು ಮಾಸ್ತರ್, ಆ ಗುರುವಿನ ಸಾಕ್ಷಿಯಾಗಿ ಹೇಳ್ಬೇಕು ನಾವು.
ಹೌದು.
ಮತ್ತೊಂದಿಲ್ಲ.
ಹಾ ಹಾ, ಅಲ್ಲೇ ಹಳೆ ಗೊತ್ತದನ.
ನಾ ಅದಕ್ಕೆ ಹೇಳಿ, ಮಾತ ಬಲ್ಲಾತನಿಗೆ ಜಗಳವಿಲ್ಲ, ಊಟ ಬಲ್ಲಾತನಿಗೆ ಮಾತಿನ ಮಲವು ಇಲ್ಲೇ ಐತಿ.
ಹಾ. ರೋಗವಿಲ್ಲ.
ಮುಂದೆ ಹೆಂಗ ಬಿಚ್ಕೊಂಡು ಹೋಗಿ ಹೋಗು.
ಹೌದು.
ಅದಕ್ಕೆ ಸತ್ಯವಾಗಿರ್ತಕ್ಕಂತ ಸುಂದರ ಐದು ನುಡಿ ಕ್ಯಾಲಿ ಹಾಡಿ.
ಹಾಡಿ.